ಇಡಿ ದಾಳಿ ಬಗ್ಗೆ ವಿಜಯಾನಂದ ಕಾಶಪ್ಪನವರು ಹೇಳಿಕೆ ಕೊಟ್ಟಿದ್ದಾರಲ್ಲ, ವಿಚಾರಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ pralhad joshi ಅವರು ರಿಯಾಕ್ಟ್ ಮಾಡಿದ್ದಾರೆ. ಇಡೀ ಲಿಸ್ಟ್ ನಲ್ಲಿ ಬರುವ ಹಾಗೆ ಅವರೇನಾದ್ರೂ ಮಾಡಿದ್ದಾರಾ? ಯಾರಾದ್ರೂ ಗದ್ದಲ ಮಾಡಿದವರಷ್ಟೇ ಬರ್ತಾರೆ. 55 ಜನ ಅನ್ನೋದು ಡೈವರ್ಟ್ ಮಾಡೋಕೆ ಅಷ್ಟೇ. ಸಿಎಂ ಡಿಸಿಎಂ ಅವರೇ ಪರಸ್ಪರ ವ್ಯಾಪಾರ ಮಾಡೋಕೆ ಶುರು ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರಿಗೆ ಶಾಸಕರ ಬೆಂಬಲ ಇಲ್ಲ ಅಂತ ಹೇಳಿದ್ದಾರೆ. ಇಬ್ಬರು ತಮ್ಮ ಬಳಿ ಇದ್ದಂತಹ ದುಡ್ಡಿನ ಪವರ್ ಏನಿದೆ ಅದನ್ನ ತೋರಿಸ್ತಾ ಇದ್ದಾರೆ. ಹುಬ್ಬಳ್ಳಿಯಲ್ಲಿ ಆಹಾರ ಸಚಿವರಾದಂತಹ pralhad joshi ಅವರು ರಿಯಾಕ್ಟ್ ಮಾಡಿದ್ದಾರೆ. ಎಸ್ ನೋಡಿ, ಈಗಾಗಲೇ ಬಿಜೆಪಿಗೆ ಬರದೆ ಹೋಗ್ಬಿಟ್ರೆ ಇಡಿ ದಾಳಿ, ಸಿಬಿಐ ದಾಳಿ ಮಾಡಿಸ್ತೀವಿ ಅಂತ ಹೇಳಿ ಬೆದರಿಕೆಯನ್ನ ಒಡ್ಡಿದ್ದಾರೆ ಅನ್ನುವಂಥದ್ದು ಇಲ್ಲಿ ವಿಜಯಾನಂದ ಕಾಶಪ್ಪನವರ ಹೇಳಿಕೆ ಆಗಿತ್ತಲ್ಲ. ಬಿಜೆಪಿಯವರು ಕಾಂಗ್ರೆಸ್ನ 55 ಶಾಸಕರನ್ನ ಪಟ್ಟಿ ಮಾಡಿದ್ದಾರೆ. ಬಿಜೆಪಿ ಏಜೆಂಟ್ಗಳನ್ನ ಅವ್ರ ಮನೆಗೆ ಕಳಿಸಿ ಹೆದರಿಸಿದ್ದಾರೆ. ಬಿಜೆಪಿಗೆ ಬರದೆ ಹೋದ್ರೆ ಸಿಬಿಐ ಇಡಿ ದಾಳಿ ನಡೆಸಿ ಅಕ್ರಮ ಆಸ್ತಿ ಹೊರಗಳಿಸ್ತೀವಿ ಅಂತಾರೆ. ಇದಕ್ಕೆ ನಾನು ಜಗ್ಗೋದಿಲ್ಲ, ಬಗ್ಗೋದು ಇಲ್ಲ. ಆ ಲಿಸ್ಟ್ನಲ್ಲಿ ನಾನು ಇದ್ರೂ ಇರಬಹುದು. ಬಾಗಲಕೋಟೆ ಜಿಲ್ಲೆಯ ಹುಣಸುಂದದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ನಾನು ಅದಕ್ಕೆ ಭಯ ಪಟ್ಟಿಲ್ಲ, ಅವರು ಮಾಡ್ತಿದ್ದಾರೆ. ಮೊನ್ನೆ ನೋಡಿರಬಹುದು, ನಮ್ಮ ಬಳ್ಳಾರಿ ಶಾಸಕರು ಭರತ್ ರೆಡ್ಡಿ, ಸಂಸದ ತುಕಾರಾಂ ನಾಗೇಂದ್ರ ಅವರ ಮನೆ ಮೇಲೆ ದಾಳಿ ಮಾಡಿದ್ರು. ಇವೆಲ್ಲ ಉದ್ದೇಶಪೂರ್ವಕ ದ್ವೇಷದ ರಾಜಕಾರಣ ಇದು, ಕುತಂತ್ರ ರಾಜಕಾರಣ. ಬಿಜೆಪಿಯವರಿಗೆ ತಾಕತ್ತು ದಮ್ಮಿದ್ರೆ ಜನರ ಮಧ್ಯೆ ಬರಲಿ, 2028ಕ್ಕೆ ಚುನಾವಣೆ ಆಗ್ಲಿ ಅಂತ ಹೇಳಿ ತಿರುಗೇಟನ್ನ ಕೊಟ್ರು. ಯಾರನ್ನಾದ್ರೂ ಎತ್ತಿ ಕಟ್ಟಿ ಸರ್ಕಾರ ಬೀಳಿಸುವಂತಹ ಪ್ರಯತ್ನ ಮಾಡೋದು ಸಿಬಿಐ ಇಡಿ ದಾಳಿಗಳ ಮೂಲಕ ಹೆದರಿಸೋಕೆ ಮಾಡ್ತಿದ್ದಾರೆ. ಬಿಜೆಪಿಗೆ ಕಾಂಗ್ರೆಸ್ ಶಾಸಕರು ಬರ್ದೇ ಹೋದ್ರೆ ಇಡಿ ಮತ್ತು ಸಿಬಿಐ ದಾಳಿಯಿಂದ ಹೆದರಿಸಿದ್ದಾರೆ. ಹಾಗಾಗಿ ನನ್ನನ್ನು ಸೇರಿ ನಮ್ಮೆಲ್ಲಾ ಶಾಸಕರಿಗೆ ಭಯ ಇದೆ. ನನ್ನ ಮೇಲೆ ಇಡಿ ದಾಳಿ ಆದ್ರೂ ಮಾಡ್ಲಿ ಅಥವಾ ಐಬಿ ಆದ್ರೂ ದಾಳಿ ಆದ್ರೂ ಆಗ್ಲಿ, ಎಲ್ಲವನ್ನ ಗೆದರಿಸಲು ನಾನು ಸಜ್ಜಾಗಿದ್ದೇನೆ. ಕಾಂಗ್ರೆಸ್ನಲ್ಲಿ ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಬಣದಿಂದ ಈ ಕುದುರೆ ವ್ಯಾಪಾರ ನಡೀತಾ ಇದೆ ಅಂತ ಹೇಳಿದ್ರಲ್ಲ ಕೇಂದ್ರ ಸಚಿವ pralhad joshi ಹೇಳಿಕೆ ಕುರಿತಂತ ಮಾತನಾಡಿದ ಅವರು, ಬಿಜೆಪಿಯವರು ಒಮ್ಮೆ ಆದ್ರೂ ಸ್ಪಷ್ಟ ಬಹುಮತದಿಂದ ಅಧಿಕಾರಕ್ಕೆ ಏನಾದ್ರೂ ಬಂದಿತ್ತಾರಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ರು. ಸಮ್ಮಿಶ್ರ ಸರ್ಕಾರ ಮಾಡೋದು, ಹಿಂಬಾಗಿಲಿಂದ ಅಧಿಕಾರಕ್ಕೆ ಬರುವುದು ಅವ್ರಿಗೆ ರೂಢಿ ಆಗ್ಬಿಟ್ಟಿದೆ. ರಾಜ್ಯದಲ್ಲಿ ಯಾವತ್ತೂ ಅವರಿಗೆ ನಿಚ್ಚಳ ಬಹುಮತ ಇರಲಿಲ್ಲ ಅಂತ ಹೇಳಿ ಕಾಶಪ್ಪನವರು ಟೀಕಿಸಿದ್ದಾರೆ. ಹಾಗೆ ಬಿಜೆಪಿ ನಾಯಕರ ವಿರುದ್ಧವಾಗಿ ಗಂಭೀರವಾಗಿ ಆರೋಪ ಮಾಡಿರುವಂಥದ್ದು. ಹುಬ್ಬಳ್ಳಿಯಲ್ಲಿ ಆಹಾರ ಸಚಿವ pralhad joshi ಅವರು ಇದಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ.
ಇಡೀ ಲಿಸ್ಟ್ನಲ್ಲಿ ಬರುವಂತ ಹಾಗೆ ಅವ್ರೇನಾದ್ರೂ ಮಾಡಿದ್ದಾರೆ, ಯಾರಾದ್ರೂ ಗದ್ದಲ ಮಾಡಿದವರಷ್ಟೇ ಬರ್ತಾರೆ. 55 ಜನ ಅನ್ನೋದು ಡೈವರ್ಟ್ ಮಾಡೋಕೆ ಅಷ್ಟೇ. ಸಿಎಂ DCM ಅವರೇ ಪರಸ್ಪರ ವ್ಯಾಪಾರ ಮಾಡೋಕೆ ಈಗ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರಿಗೆ ಶಾಸಕರ ಬೆಂಬಲ ಇಲ್ಲ ಅಂತ ಹೇಳಿದ್ದಾರೆ. ಇಬ್ಬರೂ ತಮ್ಮ ಬಳಿ ಇದ್ದಂತಹ ದುಡ್ಡಿನ ಪವರ್ ತೋರಿಸ್ತಾ ಇದ್ದಾರೆ. ಹುಬ್ಬಳ್ಳಿಯಲ್ಲಿ ಆಹಾರ ಸಚಿವ pralhad joshi ಅವರು ರಿಯಾಕ್ಟ್ ಮಾಡಿದ್ದಾರೆ.
ಅವರು ಏನಾರು ಮಾಡ್ಯಾರಂತಾನೆ ಇಡೀ ಲಿಸ್ಟ್ನಾಗ ಅವ್ರು ಬರ್ಬೇಕಂದ್ರೆ ಮತ್ತೆ ಇಡಿ ಒಳಗೆ ಯಾರು ಬರ್ತಾರಂದ್ರೆ ಯಾರು ಏನಾರೇ ಗದ್ದಲ ಮಾಡಿರ್ತಾರಲ್ಲ, ಲಫಡ ಮಾಡಿರ್ತಾರಲ್ಲ, ಅವ್ರು ಬರ್ತಾರೆ, ಉಳ್ದವ್ರು ಯಾರು ಬರಲ್ಲ. ಹಿಂಗಾಗಿ ಅವರು ಯಾರೇನು ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯತೆ ಇಲ್ಲ. ಯಾರು ಸರಿ ಇರ್ತಾರೋ ಅವ್ರಿಗೆ ಯಾವುದೂ ತೊಂದರೆ ಆಗಿಲ್ಲ. ಹಾಗಾಗಿ ಎರಡನೇದ್ದು 55 ಮಂದಿ 55 ಮಂದಿ ಅಂತ ಹೇಳೋದು ಇದು ಡೈವರ್ಟ್ ಮಾಡೋ ತಂತ್ರ ಇದು. ಇದ್ರೊಳಗೆ ಇಷ್ಟ ಇರೋದು ಅಲ್ಲಿ ಅವರಗೊಬ್ಬರ ಪರಸ್ಪರ ವ್ಯಾಪಾರ ಮಾಡ್ತಾ ಇದ್ದಾರೆ ಇಬ್ಬರು, DK Shivakumar ಅವರು ಮತ್ತು ಮುಖ್ಯಮಂತ್ರಿಗಳು ಅವರ ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡ್ಯಾರ. ನನ್ನ ಕಡೆಯರು ನನ್ನ ಕಡೆಯರು ಅಂತ ಹೇಳಿ. ಮೊನ್ನೆ ಸಿದ್ದರಾಮಯ್ಯನವ್ರು ಏನು ಹೇಳ್ಯಾರ, ಅವ್ರ ಹತ್ರ ಅವ್ರಿಗೆ ಭಾಳ ಬೆಂಬಲ ಇಲ್ಲ ಶಾಸಕರದು ಅಂತ. ಅದಕ್ಕಿಬ್ಬರು ಒಬ್ರಿಗೊಬ್ಬರು ಬೆಂಬಲ ಕ್ರೋಢೀಕರಿಸಲಿಕ್ಕೆ ತಮ್ಮ ತಮ್ಮಲ್ಲಿರುವಂಥ ಮನಿ ಪವರನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರವ್ರೊಳಗೆ ಬಡದಾಡೋ ಮುಂದೆ ಅಲ್ಲಿ ವ್ಯಾಪಾರ ಆಗಲಿಕ್ಕೆ ಮತ್ತು ಏನು ಕೊಳ್ಳುವವರು ಇದ್ದಾರಲ್ಲ, ಕೊಳ್ಳುವವರಿಬ್ಬರು ಭಾಳ ಬಲಾಢ್ಯರಿದ್ದಾರೆ. ನಮಗೆ ಎಂಟ್ರಿ ಆಗಲಿಕ್ಕೆ ಅಲ್ಲಿ ಚಾನ್ಸು ಇಲ್ಲ, ನಾವು ಮಾಡೋದೂ ಇಲ್ಲ. ಯಾಕಂದ್ರೆ ಅದು ಮಾಡಿದ್ರೆ ಜನತೆಗೆ ಏನು ಮ್ಯಾಂಡೇಟ್ ಅದ, ಆ ಮ್ಯಾಂಡೇಟ್ ವಿರುದ್ಧ ನಾವು ಹೋಗೋದಿಲ್ಲ ಅನ್ನೋದು ನಾನು ಸ್ಪಷ್ಟಪಡಿಸ್ತೀನಿ. ನಮ್ಮ ಪಾರ್ಟಿ ಅಧಿಕೃತ ನಿಲುವಿದೆ. ಅವ್ರು 5 ವರ್ಷ ಆಡಳಿತವನ್ನು ಪೂರ್ತಿಗೊಳಿಸ್ಬೇಕು. ಆದರೆ ಅವರು ತಮಗೆ ಪೂರ್ತಿಗೊಳಿಸ್ಲಿಕ್ಕೆ ಆಗ್ತಾ ಇಲ್ಲ. ಒಬ್ರಿಗೊಬ್ಬರು ಬಡದಾಡ್ತಾ ಇದ್ದಾರೆ, ಒಬ್ರಿಗೊಬ್ಬರು ಕಾದಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ಈ ರೀತಿ 55 55 ಅಂತ ಯಾರೋ ಅವ್ರಿವ್ರ ಕಡೆ ಸ್ಟೇಟ್ಮೆಂಟ್ ಕೊಡಿಸ್ತಾರೆ. ಇದಕ್ಕೇನು ಅರ್ಥ ಇಲ್ಲ. ಅಲ್ಲೇ ವ್ಯಾಪಾರ ಆಗಲಿಕ್ಕೆ ಕುದುರೆಗಳು ತಯಾರಿದ್ದಾವ, ವಸ್ತುಗಳು ತಯಾರಿದ್ದಾವ, ಮಾರ್ಕೆಟ್ನಾಗ ಬಿಕ್ರಿ ಆಗಲಿಕ್ಕೆ ತಯಾರಿದ್ದಾರೆ. ಖರೀದಿ ಅವರವರೊಳಗೆ ಕಾಂಪಿಟೇಷನ್ ನಡೆದಿದೆ. BJP ಆ ಖರೀದಿದಲ್ಲಿ ವ್ಯಾಪಾರದಲ್ಲಿ ನಾವು ಬೀಳುವುದಿಲ್ಲ. ನಾನು ಈ ಹಿಂದೆನೂ ಸ್ಪಷ್ಟಪಡಿಸ್ತೀನಿ. ಮೊದಲ ನಾವೇನು 19ರಾಗತ್ತು ನಾವು ಮಾಡಿದ್ದು ನಮಗೆ ಮ್ಯಾಂಡೇಟ್ ಇತ್ತು, ನಾವು ಸಿಂಗಲ್ ಲಾರ್ಜೆಸ್ಟ್ ಇದ್ವಿ. ಸಿಂಗಲ್ ಲಾರ್ಜೆಸ್ಟ್ ಅಂದ್ರೆ ಅದೇನು ಸ್ಮಾಲ್ ಗ್ಯಾಪ್ ಇರಲಿಲ್ಲ, ಆದರೆ ಸರ್ಕಾರ ರಚಿಸಲಿಕ್ಕೆ 9 ಗ್ಯಾಪ್ ಇತ್ತು. ಹೀಗಾಗಿ ನಂಬರ್ ವಾಸ್ ಸ್ಮಾಲ್, ನಮಗೆ ಮ್ಯಾಂಡೇಟ್ ಇತ್ತು ಅನ್ನೋ ಕಾರಣಕ್ಕೆ ನಾವು ಮಾಡಿದ್ದೇವೆ. ಈಗ ದೊಡ್ಡ ಪ್ರಮಾಣದ ಮ್ಯಾಂಡೇಟನ್ನು ಅವ್ರು ಕೊಟ್ಟರೆ ನಾವು ಅವರಿಗೆ ಹಿಂದೂ ಹೇಳಿದ್ದೇನೆ, ಆಡಳಿತವನ್ನು ಅವರು ಸರಿಯಾಗಿ ನಡೆಸಬೇಕು. ಈ ವ್ಯಾಪಾರ ಮಾಡುವುದೇನು ಮಾಡ್ತಾ ಇದ್ದಾರೆ DK Shivakumar ಅವರು, ಸಿದ್ದರಾಮಯ್ಯನವರು, ತಮ್ಮ ಕಡೆ ಸೆಳಿಬೇಕು, ತಮ್ಮ ಕಡೆ ಸೆಳಿಬೇಕು ಅಂತ. ಯಾಕಂದ್ರೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಕಂಟ್ರೋಲ್ ತಪ್ಪದೆ, they have lost control. ಹೀಗಾಗಿ ಯಾರು ಹೆಚ್ಚು ಶಾಸಕರ ಬೆಂಬಲ ತೋರಿಸ್ತಾರ ಅವರು ಮುಖ್ಯಮಂತ್ರಿ ಆಗ್ತಾರ ಅನ್ನುವಂಥ ಒಂದು ಸ್ಥಿತಿಗೆ ಕಾಂಗ್ರೆಸ್ದವರು ಬಂದು ತಲುಪಿದ್ದಾರೆ. ಆ ತಲುಪಿರುವಂಥ ಹಿನ್ನೆಲೆ ಒಳಗೆ ಅವರಿಬ್ಬರು ವ್ಯಾಪಾರ ಮಾಡ್ತಾ ಇದ್ದಾರೆ. ನಾವ್ಯಾಕೆ ವ್ಯಾಪಾರ ಮಾಡ್ಬೇಕು, ನಮಗೇನು ಅವಶ್ಯನೇ ಇಲ್ಲ. ಕುದುರೆ ವ್ಯಾಪಾರ, ಕತ್ತಿ ವ್ಯಾಪಾರ ಏನಿದ್ರು ಅವರೇ ಮಾಡ್ತಾ ಇದ್ದಾರೆ. DK Shivakumar ಅವರು ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಅವ್ರು ಮಾಡಲಿ, ಅವ್ರು ಯಾರು ಯಾರು ಯಾರ ಕಡೆ ಹೋಗ್ತಾರೆ, ಯಾರು ಏನು ಮಾಡ್ತಾರೆ, ಯಾವ ಕುದುರೆ ಮತ್ತೊಂದು ಮುಗಿದೊಂದು ಅವ್ರವ್ರು ಮಾಡ್ಕೊಳ್ಳಿ, ನಾವ್ಯಾವುದು ಅದ್ರೊಳಗೆ ಬಿದ್ದಿಲ್ಲ. ಈ ರೀತಿ ಸುಳ್ಳು ಆರೋಪವನ್ನು ಮಾಡ್ತಾ ಇದ್ದಾರೆ, ನಮಗೇನು ಸಂಬಂಧನೇ ಇಲ್ಲ ಅದು. ನಾವು ಸ್ಪಷ್ಟವಾಗಿ ರಾಜ್ಯ ಘಟಕಕ್ಕೂ ಕೇಳೀನಿ, ನೀವು ಒಂದು ಕನ್ಸ್ಟ್ರಕ್ಟಿವ್ ವಿರೋಧ ಪಕ್ಷವಾಗಿ ಇವರ ವಿಫಲತೆಯ ವಿರುದ್ಧ ಹೋರಾಟ ಮಾಡಿರಿ. ಮೂಡಾ ಪ್ರಕರಣ ಆಗ್ಯದ, ಈಗ CBIಗೆ ಕೊಟ್ಟಿದ್ದಾರೆ. ವಾಲ್ಮೀಕಿ ಹಗರಣ CBI ಕಂಪ್ಲೀಟಾಗಿ CBI ಕೊಟ್ಟಾರ. ಈ ಥರದ್ದು ಇನ್ನೂ ಅನೇಕರಲ್ಲಿ ಇವತ್ತು ಸಹಿತ ಅನೇಕರು ಬಂದಿದ್ದರು. ಮಹಾನಗರ ಪಾಲಿಕೆಗೆ ಬಿಡುಗಡೆ ಆಗಬೇಕಂತ ಅನುದಾನ ಬಿಡುಗಡೆ ಆಗಿಲ್ಲ, ರಸ್ತೆಗಳಾಗ್ತಾ ಇಲ್ಲ, ಎಲ್ಲ ಕಡೆ ಇದೇ ಸ್ಥಿತಿ ಅದ. ನಾನು ಇಲ್ಲಿದ್ದಾಗ ನಾನು ಒಂದು 15-20 ದಿವಸಕ್ಕೊಮ್ಮೆ ನಾನು ಸ್ಪೆಸಿಫಿಕ್ ಅನೌನ್ಸ್ ಮಾಡಿ ಜನರನ್ನು ಭೇಟಿ ಆಗ್ತೇನೆ. ಇಡೀ ರಾಜ್ಯದ ಈ ಭಾಗದಿಂದ ವಿಶೇಷವಾಗಿ ಬಿಜಾಪುರ, ಬಾಗಲಕೋಟೆ ಎಲ್ಲ ಜನ ಬರ್ತದೆ. ಎಲ್ಲಿ ಹೋದರೂ ರಸ್ತೆದ ಸಮಸ್ಯೆ, ರಸ್ತೆಗೆ ದುಡ್ಡಿಲ್ಲ, ರಸ್ತೆ ಆಗ್ತಾ ಇಲ್ಲ. ಈ ರೀತಿಯಾದಂಥ ಒಂದು ಅವ್ಯವಸ್ಥೆ ರಾಜ್ಯದಲ್ಲಿ ನಿರ್ಮಾಣ ಆಗ್ತಾ ಇರಲಿಕ್ಕೆ ಇವರ ಭ್ರಷ್ಟಾಚಾರ ಮತ್ತು ಆಡಳಿತದಲ್ಲಿ ಇವರಿಗೆ ಹಿಡಿತ ಇರದೇ ಇರುವಂಥದ್ದು ಸಾಕ್ಷಿಯಾಗಿದೆ. ಭ್ರಷ್ಟಾಚಾರದ ಪರಾಕಾಷ್ಠೆಯನ್ನು ತಲುಪಿದ. ರೈತರು ಆತ್ಮಹತ್ಯೆಯನ್ನು ಸತತವಾಗಿ ಮಾಡ್ಕೊಳ್ತಾ ಇದ್ದಾರೆ. ಕಳೆದ ಒಂದು ವರ್ಷದಲ್ಲಿ 983 ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು ಕರ್ನಾಟಕದಾಗ. ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಹಾಗಾಗಿ ಎಲ್ಲ ರಂಗದಲ್ಲಿಯೂ ಸರ್ಕಾರ ಒಂದು ಸಂಪೂರ್ಣ ವಿಫಲತೆಯನ್ನು ಹೊಡೆದು.